ನಮಸ್ಕಾರ, AI ನ್ಯೂಸ್ಗೆ ಸ್ವಾಗತ. ನಾನು ರಕ್ಷಿತಾ. ಶಿವಮೊಗ್ಗದ smart city ಹಾಗೂ ಮಹಾನಗರ ಪಾಲಿಕೆಗೆ ಅದೇಕೋ ಲಷ್ಕರ್ ಮೊಹಲ್ಲಾದ ಬಗ್ಗೆ ಚಿಂತೆಯೇ ಇಲ್ಲ. ಈ ವಿಷಯದ ಕುರಿತು ಮಹಾನಗರ ಪಾಲಿಕೆಯವರಿಗೆ ಗಮನಕ್ಕೆ ತಂದರೂ ಸಹ ಬೇಜವಾಬ್ದಾರಿತನವನ್ನು ತೋರಿದ್ದು ಇಲ್ಲಿನ ಮಕ್ಕಳ ಹಾಗೂ ವೃದ್ಧರ ಪಾಲಿಗೆ ದೊಡ್ಡ ಅಪಾಯ ತರುವ ಕಂದಕವಾಗಿದೆ. ಇಲ್ಲಿನ ಸಾರ್ವಜನಿಕರು ಅದೆಷ್ಟು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕೋರಿದರೂ ಸಹ ಯಾವುದೇ ರೀತಿಯ ಕ್ರಮ ಕೈಗೊಂಡಿರುವುದಿಲ್ಲ. ಮುಂದೆ ಸುತ್ತಮುತ್ತ ನಿವಾಸಿಗಳು ಹೋರಾಟವೇ ಮಾಡಬೇಕೇ ಎಂದು ಪ್ರಶ್ನಿಸುತ್ತಿದ್ದಾರೆ.
ತುಂಬಾ ಮಳೆ ಅಷ್ಟೇ ಅದು.
ಫುಲ್ ಮಳೆ ಬಂದು ಎದ್ದು ನೋಡೋಕ್ಕೆ ಇದು ಹೋಗ್ಲಿಕ್ಕೆ ಬಿದ್ದು ಕೈ ಮುರ್ಕೊಂಡಿದ್ದೀನಿ. ಇದು 3-4 ದಿವಸ ಆಯಿತು. ಬಾಳಿ ಇದೇ ಮನೆ. ಇದು ಕೇಳ್ಕೊಳ್ತೀನಿ, ಎಲ್ಲರಿಗೂ ಒಂದು ಸಹಾಯ ಮಾಡಿಕೊಡ್ಬೇಕು.
ಕಮಿಷನರ್ ಸಾಹೇಬ್ರಿಗೆ ಸ್ವಲ್ಪ ಹೇಳಿ, ನಮ್ಮ ವಠಾರದಲ್ಲಿ ಬಂದು ನೋಡಿ ಸ್ವಲ್ಪ. ಈ ಕಲ್ಲು ಚಪ್ಪಡಿ ಮೇಲೆ ಕೆಳಗಾಗಿದೆ. ನಾವು ಏನು ಮಕ್ಕಳಿಗೆ ಕಾಯಿಲೆ ಬರೋಂದ್ರೆ ಇದೇ ಥರ ಬರೋದು ಕಾಯಿಲೆ. ನಾವು ಎಲ್ಲ ಅಂತ ಹೋಗಲಿ ಹೇಳಿ, ನೀವೇ ಸ್ವಲ್ಪ ದಯವಿಟ್ಟು ಬಂದು ನೋಡಿಕೊಂಡು ಇದು ಮಾಡ್ಕೊಂಡು ಹೋಗಿ ಸರ್. ನಮ್ಮ ವಠಾರ ಬಾಂಗ್ಲಾದೇಶ ಒಳಗೆ ಬಂದು ನೋಡಿ ಸ್ವಲ್ಪ, ಚರಂಡಿ ಮೋರಿ ಕಲ್ಲು ಚಪ್ಪಡಿ ಎಲ್ಲ ಹೊರಗಡೆ ಹೆಂಗಾಗಿದೆ, ಮಕ್ಕಳಿಗೆ ಕಾಯಿಲೆ ಬರೋದು ಹೆಂಗೆ ಬರುತ್ತೆ ಹೇಳಿ ಸ್ವಲ್ಪ. ಕಮಿಷನರ್ ಸಾಹೇಬ್ರಿಗೆ ಕರ್ಕೊಂಬಂದು ನೋಡಿ, ಇಲ್ಲಿ ವಠಾರ ತೋರಿಸಿ ಬಾಂಗ್ಲಾದೇಶದಿಂದ.
ಸರ್, ವಾರ್ಡ್ ನಂಬರ್ 23 ಇದು ಲಕ್ಷರ್ ಮೊಹಲ್ಲಾ ದರ್ಗಾ ಕಾಂಪೌಂಡು. ಇಲ್ಲಿ ಟೈಲ್ಸಿಂದು ವ್ಯವಸ್ಥೆ ಇಲ್ಲ, ಕರೆಂಟಿನ ವ್ಯವಸ್ಥೆ ಇಲ್ಲ, ಡ್ರೈನೇಜಿನ ಕೆಲಸ ಇತ್ತು, ಅದು ಮಾಡಿಕೊಟ್ಟಾರೆ. ಮಹಾನಗರ ಪಾಲಿಕೆಯಿಂದ smart city ಅಂತ್ಯಾರೆ, ಏನು ಕೆಲಸ ಆಗಿಲ್ಲ ಇಲ್ಲಿ. ಇಲ್ಲಿ ನೋಡಿದ್ರೆ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು, ಮೊನ್ನೆ ಸಾವಾಯಿತು, ಭಾಳ ಕಷ್ಟ ಆಯಿತು ಮಳೆಗೂ ಇದಕ್ಕೆ, ಭಾಳ ಪ್ರಾಬ್ಲಮ್ ಇದೆ. smart city ಅಂತ್ಯಾರೆ. ಮಹಾನಗರ ಆಯುಕ್ತರು ಬಂದು ಮತ್ತು ಈ shivamogga ಜಿಲ್ಲೆಯ ಶಾಸಕರಾದ ಚನ್ನಬಸಪ್ಪನ ಸರ್ ಅವರು ಬಂದು ಇಲ್ಲಿ ಕೂಡಲೇ ಗಮನಕ್ಕೆ ಹಾಕಿ ಈ ಕೆಲಸ ಹೆಂಗೆ ಮಾಡ್ಬೇಕು, ಏನು ಮಾಡ್ಬೇಕು ಅಂತ ಹೇಳಿ ನಮಗೆ ಕೆಲಸ ಮಾಡಿಕೊಟ್ಟು ಭಾಳ ತೊಂದರೆ ಆಗ್ತಾ ಇದೆ ಮಕ್ಕಳಿಗೆ. ಇಲ್ಲಿ ವಯಸ್ಸಾದವರಿಗೂ ತೊಂದರೆ ಇದೆ ಅಂತ, ವಯಸ್ಸಾದವರಿಗೂ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಮಹಾನಗರ ಪಾಲಿಕೆ ಸ್ಮಾರ್ಟ್ ಸಿಟಿಯವರು ಬಂದು ಏನಿದೆ ಗಮನ ತಗೊಂಡು ಕೆಲಸ ಮಾಡ್ಕೊಡ್ಬೇಕಂತ ನಾವು ವಿನಂತಿ ಕೇಳಿಕೊಳ್ತೇನೆ.
ಇಲ್ಲಿ ಭಾಳ ಸಮಸ್ಯೆ ಇದೆ. ವಯಸ್ಸಾಗಿದ್ದವರು, ಮುದುಕರು, ವಯಸ್ಸಾಗಿದ್ದವರು, ಹೆಣ್ಮಕ್ಳೆಲ್ಲ ಇದ್ದಾರೆ ಇಲ್ಲಿ. ರಾತ್ರಿ ಹೊತ್ತು ಏನು ತಿರ್ಗಾಡೋಕ್ಕಾಗಲ್ಲ, ಕತ್ಲಿರತ್ತೆ, ಕಂಬದಲ್ಲಿ ಕರೆಂಟ್ ಬರ್ತಾಯಿಲ್ಲ. ಇವೆಲ್ಲ ನೀವು ಬಗೆಹರಿಸ್ಕೊಡಿಸ್ಬೇಕು. ಆಮೇಲೆ ಏನಂದರೆ ಇಲ್ಲಿ ಟಾರ್ ರೋಡನ್ನು ಮಾಡಿಕೊಡ್ಬೇಕು. ಇಲ್ಲಿ ಟಾರ್ ರೋಡ್ ಇಲ್ಲ ಅಂದರೆ ಸಿಮೆಂಟ್ ರೋಡ್ ಮಾಡ್ಬೋದು, ಇಲ್ಲಾಂದರೆ ಇಂಟರ್ಲಾಕ್ ಆಗ್ಬೋದು. ಅದನ್ನು ಬಗೆಹರಿಸ್ಕೊಟ್ರೆ ಭಾಳ ಅನುಕೂಲ ಆಗುತ್ತೆ. ನಗರಸಭೆಯವ್ರು ಬಂದು ಅದಕ್ಕೆಲ್ಲ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್.
ಕಡೆಯದಾಗಿ ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನು ತಿಳಿದು ಈ ಸಮಸ್ಯೆಗೆ ಪರಿಹಾರ ಮಾಡಬೇಕೆಂಬುದು ಸ್ಥಳೀಯರ ಕೊನೆಯ ಹಂತದ ಒತ್ತಾಯವಾಗಿದೆ.
ಸರಿ ಇಲ್ಲ, ಇಲ್ಲಿ ನೋಡಿ ಬಿದ್ದು ಕೈಯೆಲ್ಲ ಮುರ್ಕೊಂಡಿದ್ದಾರೆ, ನಡೆಯೋಕ್ಕಾಗ್ತಾ ಇಲ್ಲ. ಇಲ್ಲಿ ಚಪ್ಪಡಿ ತೆಗೆದು ನಮಗೆ ರೋಡ್ ಮಾಡಿಕೊಡ್ಬೇಕು. ಸ್ವಲ್ಪ ದಯವಿಟ್ಟು ವಿನಂತಿ ಮಾಡ್ಕೊತಿದ್ದೀವಿ ನಿಮ್ಮಲ್ಲಿ.
ದಯವಿಟ್ಟು ದಯವಿಟ್ಟು.
ಮತ್ತೆ ಇಲ್ಲಿ ಲೈಟು ಹಿಂದ್ಗಡೆ ಬರ್ಲ್ದಂಗೆ ಬೆಳಕು ಬರಬೇಕು.
ನಮ್ಮಂಥವ್ರು ಬಿದ್ದು ಬಿದ್ದು ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಟ ಮಾಡೋಕ್ಕೆ ನನಗೆ ಆಗಿಲ್ಲ, ನಾನು ಬಿದ್ದುಬಿಟ್ಟಿದ್ದೀನಿ.
ವಯಸ್ಸಾದವರು ಬಿದ್ದಾರೆ, ಮತ್ತು ಅವರು ನಡೀತಾ ನಡೀತಾ ಕಾಲು ಜಾರಿ ಇಲ್ಲಿ ನೋಡ್ರಿ, ಚಪ್ಪಡಿ ಇಲ್ಲ, ಚಪ್ಪಡಿ ಸರಿ ಮಾಡಿ ನಮಗೆ ತಾರ್ ರೋಡ್ ಮಾಡಿಕೊಡ್ರಿ.
ವಯಸ್ಸಾದವರಿದ್ದಾರೆ.
ಲಷ್ಕರ್ ಮೊಹಲ್ಲಾ 3ನೇ ಕ್ರಾಸ್ ಮುಖ್ಯ ರಸ್ತೆ, ಮೆಹರಾಜ್ ಬೀದಿ ಹಾಗೂ 30 ಮನೆಯ ವಠಾರದ ಎದುರು ಮತ್ತು ಇತರೆ ಕೇರಿಗಳಲ್ಲಿ ಕಾಮಗಾರಿ ಎಂದು ಗುಂಡಿ ಅಗೆದು ಕಾಮಗಾರಿ ಪೂರ್ಣಗೊಳಿಸದೆ ಹೋಗಿರುವ ಬಗ್ಗೆ ಅಲ್ಲಿನ ನಿವಾಸಿಗಳು ದೂರು ನೀಡಿದ್ದಾರೆ.
ಈ ಲಷ್ಕರ್ ಮೊಹಲ್ಲಾ ಶಿವಾಜಿ ರಸ್ತೆಯಲ್ಲಿ ಮೋರಿಗಳೆಲ್ಲ ಒಡೆದು ಹಾಳಾಗೋಗಿದ್ದಾವೆ, ಇದನ್ನು ಸರಿಪಡಿಸ್ತಾ ಇಲ್ಲ. ಮತ್ತು ಇದೇ ಏರಿಯಾದಲ್ಲಿ ಒಂದು ಹುಡುಗಿಗೆ ಡೆಂಗೆ ಜ್ವರ ಆಗಿ ಇವತ್ತು ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಇವತ್ತು ಅವರು ಕಡು ಬಡವರವರು, ಅಂಥವ್ರಿಗೆಲ್ಲ ಮಾಡಿದ್ದಾರೆ. ಆಮೇಲೆ ಈ ರಸ್ತೆ ಮೇಲೆ ರಸ್ತೆಗಳೆಲ್ಲ ಗುಂಡಿಗಳು ಬಿದ್ದಿದ್ದಾವೆ. ಅಧಿಕಾರಿಗಳು ಯಾರೂ ಬಂದಿಲ್ಲ. ಅವ್ರಿಗೆಲ್ಲ ಸುಮಾರು ಇನ್ಫಾರ್ಮ್ ಮಾಡಾಯ್ತು, ಎಲ್ಲ ಆಯಿತು. ಎಷ್ಟು ಗಲೀಜಿದೆ, ಒಂದು ಕ್ಲೀನ್ ಇಲ್ಲ, ಎಂಥದ್ದು ಇಲ್ಲ.
ಇದೆ ನೋಡಕ್ ಬಂತು, ಈಗ ಹೆಚ್ಚು ಕಮ್ಮಿ ಆಯ್ತು, ಏನ್ ಮಾಡ್ತೀರಾ ಹೇಳ್ರಿ. ಅದಕ್ಕೆ ಪರಿಹಾರ ಕೊಡ್ರಿ. ಈಗ ನೋಡ್ರಿ ಅಲ್ಲಿ ಮೋರಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಇದೇನಿದು ನೋಡ್ರಿ, ಇಲ್ಲಿ ಕಸ ನೋಡ್ರಿ, ಇಲ್ಲಿ ಎಷ್ಟಿದೆ ನೋಡ್ರಿ ಕಸ ಇಲ್ಲಿ ನೋಡ್ರಿ.
ಗುಂಡಿ ಇದೆ, ಅಂಟ್ರಗುಂಡಿ ಇದ್ದಂಗಿದೆ ಗುಂಡಿ, ಫುಲ್ ಅಂಟ್ರಗುಂಡು ಇದ್ದಂಗಿದೆ ಗುಂಡಿ. ನೋಡ್ರಿ ಕಸ ನೋಡ್ರಿ. ಮಕ್ಕಳು ಬಿತ್ತಂದ್ರೆ ಮತ್ ಮೇಲೆ ಬರಲ್ಲ.
ಈ ಗುಂಡಿನ ಇದು ಎಂತ ಗುಂಡಿ ಇದು?
ಮಕ್ಳು ಯಾರು ಜಾರ್ ಬಿದ್ರೆ ಮತ್ ಮೇಲೆ ಬರಲ್ಲ.
ಇಲ್ಲಿ ಯಾರ್ದು ಮಕ್ಕಳು ಸಣ್ಣವರು ಹೋಗ್ತಾರೆ, ಏನಾದ್ರು ಕಸ ತುಂಬ ತುಂಬಿಮೇಲೆ ಏನೋ ಆ ಮಕ್ಕಳು ನೋಡ್ತಾರೆ, ಬಿದ್ಮೇಲೆ ಯಾರು ನೋಡಲ್ಲ ಇಲ್ಲಿ, ಯಾರು ನೋಡಲ್ಲ ಇಲ್ಲಿ. ಫುಲ್ ಓಪನ್, ಫುಲ್ ಓಪನ್ ಇಲ್ಲಿ.
ಇದಿಷ್ಟು ಇಂದಿನ ವಿಶೇಷ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತೀರಿ AI news.